ಕಲಬುರ್ಗಿ ಜಿಲ್ಲೆಯ ಆರಾಧ್ಯ ದೇವರಾದ ಶ್ರೀ ಶರಣಬಸವೇಶ್ವರ 203ನೇ ಜಾತ್ರಾ ಮಹೋತ್ಸವದ ಅಂಗವಾಗಿ ಸಂಸ್ಥಾನದ ಪೀಠಾಧಿಪತಿಗಳಾದ ಶ್ರೀ ದೊಡ್ಡಪ್ಪ ಅಪ್ಪ ಅವರಿಂದ ಸುದ್ದಿಗೋಷ್ಠಿ ನಡೆಸಲಾಯಿತು. ಸುದ್ದಿಗಾರರೊಂದಿಗೆ ಮಾತನಾಡಿದ ಈಗಿನ ಪೀಠಾಧಿಪತಿಗಳಾದ ಚಿರಂಜೀವಿ ಅಪ್ಪ ಅವರು ವಚನ ಹೇಳುವ ಮೂಲಕ ಮಾರ್ಚ್ 19ರಂದು ನಡೆಯುವ ರಥೋತ್ಸವಕ್ಕೆ ಸಮಸ್ತ ಭಕ್ತರನ್ನು ಸ್ವಾಗತ ಕೋರಿದರು. ನಂತರ ದಾಕ್ಷಾಯಿಣಿ ಅಮ್ಮನವರು ಮಾತನಾಡಿ ರಥೋತ್ಸವಕ್ಕೂ ಮುಂಚೆ ನಡೆಯುವ ಕಾರ್ಯಕ್ರಮಗಳ ಬಗ್ಗೆ ಮಾಹಿತಿ ನೀಡುವುದರ ಜೊತೆಗೆ ಕಲಬುರಗಿ ಸಮಸ್ತ ಜನತೆಗೂ ಹಾಗೂ ಶ್ರೀ ಶರಣಬಸವೇಶ್ವರರ ಭಕ್ತರನ್ನು ರಥೋತ್ಸವಕ್ಕೆ ಸ್ವಾಗತ ಕೋರಿದರು. ಈ ಸಂದರ್ಭದಲ್ಲಿ ದೊಡ್ಡಪ್ಪ ಅಪ್ಪ ಹಾಗೂ ಚಿರಂಜೀವಿ ಅಪ್ಪ ಅವರು ಉಪಸ್ಥಿತರಿದ್ದರು. ವರದಿ ಮಲ್ಲಿಕಾರ್ಜುನ ಸಂಗೊಳಗಿ, NKS TV4, Kalaburagi.
ತಾಯಿಯವರಿಗೂ ಧನ್ಯವಾದಗಳನ್ನು ಅರ್ಪಿಸುತ್ತೇನೆ. ನಮ್ಮ ಸಂಸ್ಥೆಯ ಕಾರ್ಯದರ್ಶಿಗಳಾದ ಶ್ರೀ ಬಸವರಾಜ್ ದೇಶಮುಖ್ ಸಾಹೇಬರಿಗೂ ನಾನು ಧನ್ಯವಾದಗಳನ್ನು ಅರ್ಪಿಸುತ್ತೇನೆ. ಈ ಪತ್ರಿಕಾಗೋಷ್ಠಿಯಲ್ಲಿ ಭಾಗವಹಿಸಿದ ಎಲ್ಲ ಪತ್ರಿಕಾ ಮಾಧ್ಯಮದ ಪ್ರಿಂಟ್ ಆ್ಯಂಡ್ ಎಲೆಕ್ಟ್ರಾನಿಕ್ ಮೀಡಿಯಾದ ಎಲ್ಲ ಬಾಂಧವರಿಗೆ ನಾನು ಸಂಸ್ಥಾನದ ಪರವಾಗಿ ಎಲ್ಲರಿಗೂ ಧನ್ಯವಾದಗಳನ್ನು ಅರ್ಪಿಸುತ್ತೇನೆ. ಹಾಗೂ ಕೊನೆಯಲ್ಲಿ ತಮ್ಮೆಲ್ಲರಲ್ಲಿ ಒಂದು ವಿನಂತಿ, ಎಲ್ಲರೂ ಪ್ರಸಾದ ಸೇವಿಸಿ ಹೋಗೋದಕ್ಕಿಂತ ಮೊದಲು ಎಲ್ಲರೂ ಪ್ರಸಾದ ತಗೊಳ್ಬೇಕಂತೇಳಿ ಒಂದು ವಿನಂತಿ ಮಾಡಿ ಈ ಸಭೆಗೆ ಮುಕ್ತಾಯ ಹೇಳುತ್ತೇನೆ. ಧನ್ಯವಾದಗಳು.
ಪೀಠಾಧಿಪತಿಗಳಾದ ಅಪ್ಪಾಜಿ ಚಿರಂಜೀವಿಯವರು ಮತ್ತು ನಿಮ್ಮ ಅಪ್ಪಾಜಿಯವರು ಮಾಡಿಕೊಂಡು ಬರ್ತಿದ್ದಾರೆ. ಈಗಿನ ಪೀಠಾಧಿಪತಿಗಳು ಅವರಿಬ್ಬರು ಮಾಡ್ಕೊಂಡು ಬರ್ತಾ ಇದ್ದಾರೆ. ಈ 5 ದಿನದ ಕಾರ್ಯಕ್ರಮ ನಡೆಯುತ್ತದೆ. ಪಲ್ಲಕ್ಕಿ ಉತ್ಸವ, ಬಾವಿ ಗಂಗೆ ಪೂಜೆ, ಉಚ್ಚಾಯಿ, ರಥೋತ್ಸವ ಎಲ್ಲವೂ 5 ದಿನದ ಕಾರ್ಯಕ್ರಮ ಇರ್ತದೆ. ಮತ್ತು ಬಂದ ಭಕ್ತರಿಗೆ ಪ್ರಸಾದ, ತಂಪಾದ ನೀರಿನ ವ್ಯವಸ್ಥೆ, ಎಲ್ಲ ವ್ಯವಸ್ಥೆಯನ್ನು ಸರಿಯಾಗಿ ನೋಡಿಕೊಂಡು ವ್ಯವಸ್ಥೆ ಮಾಡಲಾಗಿದೆ ಜಾತ್ರೆಯಲ್ಲಿ. ಮತ್ತು ನಾವು ನೀವು ಕೂಡಿಕೊಂಡು ಶಿಸ್ತಿನಿಂದ, ಶಾಂತಿಯಿಂದ, ಸಮಾಧಾನದಿಂದ ರಥೋತ್ಸವ ಮಾಡಿಕೊಂಡು ಹೋಗೋಣ. ಭಕ್ತಿ ಮಾಡಿ ಶರಣರ ಕೃಪೆಗೆ ಪಾತ್ರರಾಗೋಣ. ಶರಣಬಸವೇಶ್ವರ ಆಶೀರ್ವಾದ ತಮ್ಮೆಲ್ಲರ ಮೇಲೆ ಇರಲಿ, ಎಲ್ಲರಿಗೂ ಒಳ್ಳೆಯದಾಗಲಿ. ಈ ನಾಡು ಸಮೃದ್ಧಿಯಾಗಿ ಅಭಿವೃದ್ಧಿಯಾಗಿ ಶರಣರ ಕೃಪೆಗೆ ಪಾತ್ರರಾಗಲಿ ಎಂದು ನಾನು ಪ್ರಾರ್ಥಿಸುವೇನೆ. ಅಭಿವೃದ್ಧಿಯಾಗಿ ದೇಶ ಬೆಳೆಯಲಿ ಅಂತ ಹೇಳಿ ನನ್ನ ಎರಡು ಮಾತುಗಳು ಮುಗಿಸ್ತೇನೆ. ಶ್ರೀ ಶರಣಬಸವೇಶ್ವರ ಮಹಾರಾಜ್ ಕಿ ಜೈ.
ದೊಡ್ಡಪ್ಪ ಅಪ್ಪಾಜಿಯವರನ್ನು ನಮಸ್ಕರಿಸಿ, ವಿದ್ಯಾಭಂಡಾರಿಯರಾದ ನನ್ನ ಯಜಮಾನರಿಗೆ ನಮಸ್ಕರಿಸಿ, ಪೂಜ್ಯ ಚಿರಂಜೀವಿ ದೊಡ್ಡಪ್ಪ ಅಪ್ಪಾಜಿಯವರೇ, ಶರಣಬಸವೇಶ್ವರ ಸಂಘದ ಮಾನ್ಯ ಶ್ರೀ ಬಸಣ್ಣನವರೇ, ಶರಣಬಸವ ವಿಶ್ವವಿದ್ಯಾಲಯದ VCಯರಾದ ಡಾಕ್ಟರ್ ಗುರುವೆ ಸರ್ ಅವರೇ, ಡೀನರಾದ ಡಾಕ್ಟರ್ ಲಕ್ಷ್ಮೀ ಪಾಟೀಲ್ ಮಾಪ ಅವರೇ ಹಾಗೂ ಜರ್ನಲಿಸಮ್ನ ಸರ್ ಆದ ಶಿವಾನಂದ್ ಸರ್ ಅವರೇ ಮತ್ತು ಮಾಧ್ಯಮ ಸೋದರರೇ, ತಮ್ಮೆಲ್ಲ ಸಹಕಾರದಿಂದ ನಮ್ಮ ರಥೋತ್ಸವ ಎಲ್ಲರಿಗೂ ಸಮೀಪ ಅವ್ರ ಮನ ಮುಟ್ಟುವಂತೆ ತಾವೆಲ್ಲ ಮಾಡಿದ್ದಕ್ಕೆ ತಮ್ಮೆಲ್ಲರಿಗೂ ಮತ್ತು ಮಾಧ್ಯಮ ಸೋದರಿಗೆ ಎಲ್ಲರಿಗೂ ಧನ್ಯವಾದಗಳನ್ನು ಅರ್ಪಿಸುತ್ತೇನೆ. ಮೊದಲಿಗೆ ಇಂದು ಈ ಸಾರಿ ಎರಡು.
ತಾನಿಲ್ಲದೆ ಭಕ್ತಿ ಶ್ರದ್ಧೆಯಿಂದ ಮಾಡುವುದು ಕಾಯಕ, ತಾನಿಲ್ಲದೆ ಭಕ್ತಿ ಶ್ರದ್ಧೆಯಿಂದ ನೀಡುವುದು ದಾಸೋಹ, ತಾನಿಲ್ಲದೆ ಭಕ್ತಿ ಶ್ರದ್ಧೆಯಿಂದ ಪಡೆಯುವುದು ಪ್ರಸಾದ. ಅಹಂಕಾರವಿಲ್ಲದೆ ಭಕ್ತಿಪೂರ್ವಕ ಮಾಡುವ ಕೆಲಸ ಕಾಯಕವಾಗುತ್ತದೆ, ಪೂಜೆ ಆಗುತ್ತದೆ. ಕಲಬುರಗಿಯ ಆರಾಧ್ಯ ದೇವರಾದ ಶರಣಬಸವೇಶ್ವರಿಗೆ ನಮಸ್ಕರಿಸಿ.